ಸ್ಮಶಾನದಲ್ಲಿರುವ ಎಲ್ಲ ಸಮಾಧಿಗಳು ನಗಲು ಪ್ರಾರಂಭಿಸಿದ್ವು. ಧ್ರುವ ಬಿಳಿ ವೃದ್ಧ ಆತ್ಮವನ್ನ ಭೇಟಿಯಾದ ನಂತರ ದುರ್ಬಲನಾಗಿದ್ದ ಧ್ರುವ ರಾತ್ರೋರಾತ್ರಿ 100 ಆನೆಗಳಷ್ಟು ಬಲಶಾಲಿಯಾದ. ಈ ಕಥೆ ಕೇಳಿದ್ರೆ ನಿಮಗೆ ರೋಮಾಂಚನವಾಗುತ್ತೆ. ದೇಶದ ಸೂಪರ್ ಹಿಟ್ ಕಥೆಯಾದ ಯೋಧವನ್ನ ಕೆಳಗಿನ ಇನ್ಸ್ಟಾಲ್ ಬಟನ್ ಕ್ಲಿಕ್ ಮಾಡುವ ಮೂಲಕ ಉಚಿತವಾಗಿ ಕೇಳಿ.
ಅಂಬಾಳನ್ನ ಮುಟ್ಟೋಕೆ ನಿನಗೆಷ್ಟು ಧೈರ್ಯ? ಬಿಕ್ನಾಸಿ!
ಏಯ್ ಭಿಕ್ಷುಕ, ನನ್ನನ್ ಮುಟ್ಟೋ ಯೋಗ್ಯತೆ ನಿನಗಿದ್ಯಾ?
ಕಂಡೋರ್ ಮನೆ ಹೆಣ್ಣು ಮಕ್ಕಳ ಮೇಲೆ ಕೈ ಹಾಕಿ ನನ್ನ ಯೋಗ್ಯತೆ ಬಗ್ಗೆ ಮಾತಾಡ್ತೀಯಾ?
<laughs> ಕಂಡೋರ್ ಮನೆ ಹೆಣ್ಣ ಯಾರು? ಅಂಬಾನ? ಅವಳು ನನ್ ಜೀವ.
ಅಂಬಾಳ ಬಗ್ಗೆ ದರ್ಶಕ್ ಬಾಯಿಂದ ಇಂತಹ ಮಾತುಗಳನ್ನ ಕೇಳಿ ಧ್ರುವನ್ಗೆ ಕೋಪ ನೆತ್ತಿಗೇರ್ತು. ಅವನು ಇನ್ನೇನು ದರ್ಶಕ್ಗೆ ಹೊಡಿತಾನೆ ಅನ್ನುವಾಗ್ಲೇ ಹಿಂದಿನಿಂದ ಒಂದು ಧ್ವನಿ ಬಂತು.
ಧ್ರುವ, ದರ್ಶಕ್ ಮೇಲೆ ಕೈ ಮಾಡಲು ನಿನಗೆಷ್ಟು ಧೈರ್ಯ?
ಅಂಬಾ ದರ್ಶಕ್ನ ಪರವಾಗಿ ನಿಂತಿರೋದನ್ನ ನೋಡಿ ಧ್ರುವನ್ಗೆ ಆಘಾತವಾಯ್ತು. ಅಂಬಾ ಕೋಪದಿಂದ ಮಾತನಾಡಲು ಪ್ರಾರಂಭಿಸಿದ್ಲು.
ದರ್ಶಕ್ ಮತ್ತು ನಾನು ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸುತ್ತೇವೆ ಮತ್ತು ನಾವು ಆದಷ್ಟು ಬೇಗ ಮದುವೆ ಆಗುತ್ತೇವೆ.
ಹೀಗೆ ಹೇಳ್ತಾ ಅಂಬಾ ದರ್ಶಕ್ನ ಕೈ ಹಿಡ್ಕೊಂಡ್ಲು. ದರ್ಶಕ್ ಅಂಬಾಳನ್ನ ಅಪ್ಕೊಂಡು ಅವಳ ಹಣೆಗೆ ಮುತ್ತಿಟ್ಟ. ಅಂಬಾ ಅಷ್ಟು ಕೆಟ್ಟದಾಗಿ ವರ್ತಿಸೋದನ್ನ ನೋಡಿದ ಧ್ರುವ ತಾಳ್ಮೆ ಕಳೆದುಕೊಂಡ.
ಅಂಬಾ, ಎಂತ ನಾಚಿಕೆಗೇಡು ಹೆಣ್ಣು ನೀನು! ನಮ್ಮ ನಿಶ್ಚಿತಾರ್ಥ ಆಗಿದೆ, ಆದ್ರೂ ನೀನು ಈ ದರ್ಶಕ್ ಜೊತೆ ಚಕ್ಕಂದ ಆಡ್ತಿದ್ಯಾ?
ಆಗ ಅಂಬಾ ಮುಂದೆ ಬಂದು ಧ್ರುವನ ಕೆನ್ನೆಗೆ ಜೋರಾಗಿ ಒಂದೇಟ್ ಕೊಟ್ಲು.
ಇಲ್ಲಿಗೆ ಬರುವಷ್ಟು ಧೈರ್ಯ ಹೇಗೆ ಬಂತು ನಿನಗೆ?
ನನ್ನ ಮೇಲೆ ಕೈ ಎತ್ತೋ ಮುಂಚೆ ನಮ್ಮ ಸಂಬಂಧದ ಬಗ್ಗೆ ಆದ್ರೂ ಯೋಚಿಸ್ಬೋದಿತ್ತು. ಅದು ಸರಿ, ಇನ್ನೊಬ್ಬ ಗಂಡ್ಸಿನ ಜೊತೆ ಸೇರಿ ನನಗ್ ದ್ರೋಹ ಬಗೆಯೋ ಹೆಣ್ಣಿಂದ ನಾನಿನ್ನೇನ ನಿರೀಕ್ಷಿಸೋಕ್ ಸಾಧ್ಯ?
ಕೇಳು, ನಾನು ದರ್ಶಕನ ಹುಡುಗಿ. ಹಾಗಾಗಿ ನಿನ್ನ ನನ್ನ ನಡುವಿನ ಸಂಬಂಧವನ್ನು ಇಂದು ನಾನು ಮುರಿಯುತ್ತಿದ್ದೇನೆ. ನಿನಗೇನು ಮಾಡೋಕೆ ಸಾಧ್ಯವೋ ಅದನ್ನು ಮಾಡು.
ನನ್ನ ಪ್ರೀತಿನ ತಿರಸ್ಕರಿಸಿ ತಪ್ಪು ಮಾಡ್ದೆ ಅಂಬಾ. ನೀನ್ ಈ ಸಂಬಂಧ ಮುರಿಯೋಕ್ ಬಯಸಿದ್ರೆ ಅದು ಖಂಡಿತ ಮುರಿಯುತ್ತೆ. ಆದ್ರೆ ಅದಕ್ಕೂ ಮುಂಚೆ ನೀ ನನ್ನನ್ನ ಒಂದು ರಾತ್ರಿ ಮಟ್ಟಿಗೆ ಮದುವೆ ಆಗ್ಬೇಕು. ನಂತರ ಮದುವೆ ಆದ ಎರಡನೇ ದಿನನೇ ನಾನು ನಿನಗೆ ವಿಚ್ಛೇದನ ನೀಡಿ ಈ ಸಂಬಂಧನ ಮುರಿತೀನಿ.
ಧ್ರುವ ತನಗ್ ದ್ರೋಹ ಮಾಡಿದ ಅಂಬಾಳೊಂದಿಗೆ ಯಾಕೆ ಒಂದು ರಾತ್ರಿಯ ಮದುವೆಯಾಗಬೇಕೆಂದು ಬಯಸ್ತಿದ್ದಾನೆ? ಒಂದು ರಾತ್ರಿಯ ಮದುವೆ ಅಷ್ಟಕ್ಕೂ ಈ ಒಂದು ರಾತ್ರಿಯ ಮದುವೆ ಅಂದ್ರೇನು? ಮತ್ತು ಅಂಬಾ ಈ ಮದುವೆಗೆ ಒಪ್ತಾಳ? ಲಕ್ಷಾಂತರ ಜನರ ನೆಚ್ಚಿನ ಕಥೆಯಾದ ಸೂಪರ್ ಯೋಧವನ್ನ ಮುಂದೆ ಕೇಳೋಣ.
ನಿನ್ನ ತಲೆ ಸರಿ ಇದ್ಯಾ? ನಾನು ಹೀಗೆ ಮಾಡಿದರೆ ಅದು ನನಗೆ ಮತ್ತು ನನ್ನ ಕುಟುಂಬಕ್ಕೆ ದೊಡ್ಡ ಅವಮಾನ.
ಹಾಗಾದ್ರೆ ನೀನ್ ಮಾಡ್ತಿರೋದ್ರಿಂದ ನಮ್ ಕುಟುಂಬದ ಮಾನ ಹರಾಜಾಗೋದಿಲ್ವಾ? ಅವಮಾನನೇ ಆಗೋದಾದ್ರೆ ಎರಡು ಕುಟುಂಬಗಳಿಗೂ ಸಮನಾಗಾಗ್ಲಿ.
ಧ್ರುವ ಮತ್ತು ಅಂಬಾ ಒಬ್ಬರನ್ನೊಬ್ಬರು ಗುರಾಯಿಸ್ತಿದ್ರು. ಅವರಿಬ್ಬರ ಕೋಪಕ್ಕೆ ಪಾರವೇ ಇರ್ಲಿಲ್ಲ.
3 ವರ್ಷ, 3 ವರ್ಷಗಳ ನಂತರ ನಾನು ನಿನ್ನ ಶಕ್ತಿ ಮೇಲಿರುವ ಅಹಂಕಾರನ ಮುರಿತೀನಿ ಅಂಬಾ. 3 ವರ್ಷಗಳ ನಂತರ ನಾವು ನೇರವಾಗಿ ಶಕ್ತಿ ಮೈದಾನದಲ್ಲಿ ಭೇಟಿಯಾಗಿ ಒಂದು ಸ್ಪರ್ಧೆ ನಡೆಸೋಣ.
3 ವರ್ಷಗಳ ನಂತರ ನಡೆಯಲಿರುವ ಸ್ಪರ್ಧೆಯ ಹೆಸರಲ್ಲಿ ಅಂಬಾಗೆ ಬೆದರಿಕೆ ಹಾಕಿದ ಧ್ರುವ ಅಲ್ಲಿಂದ ಹೊರಟೋದ. ಆದ್ರೆ ಸ್ಪರ್ಧೆಯ ಬಗ್ಗೆ ಕೇಳಿದ ಅಂಬಾಗೆ ಆಘಾತವಾಯ್ತು. ಅವಳು ಮನಸ್ಸಿನಲ್ಲೇ ಅಂದ್ಕೊಂಡ್ಲು,
ಸ್ಪರ್ಧೆ? ಅದು ನಿನ್ನ ಜೊತೆಗ? ಧ್ರುವ, ಇವತ್ತಿನವರೆಗೂ ನಿನ್ನ ಮೇಲೆ ಮಾಂತ್ರಿಕ ಶಕ್ತಿಗಳನ್ನ ಬಳಸಿ ನಾನು ನಿನ್ನನ್ನು ದುರ್ಬಲಗೊಳಿಸಿದ್ದೇನೆ. ನಾನು ಅಷ್ಟು ಸುಲಭಕ್ಕೆ ಗೆಲ್ಲಲು ಬಿಡುವುದಿಲ್ಲ.
ಅಂಬಾ ಊರ ಹೊರಗಿನ ಹಳೆಯ ಸ್ಮಶಾನಕ್ಕೆ ಹೋಗಿ ಅಲ್ಲಿ ಬಿಳಿ ಬಣ್ಣದ ಮುದುಕನ ಆತ್ಮವನ್ನ ಭೇಟಿ ಆಗ್ತಾಳೆ.
ಹೇಳು ಅಂಬಾ, ಇವತ್ತು ನನಗಾಗಿ ಯಾವ ಆದೇಶವಿದೆ?
ಧ್ರುವ ನನಗೆ ಬೆದರಿಕೆ ಹಾಕಿದ್ದಾನೆ. ಈಗ ಕೈಲಾಗ್ದಿರೋ ಆ ಹುಡುಗನಿಗೆ ಅವನ ಯೋಗ್ಯತೆ ತೋರಿಸೋ ಸಮಯ ಬಂದಿದೆ.
ಅಂದ್ರೆ ನನಗೆ ಏನೂ ಅರ್ಥವಾಗಲಿಲ್ಲ.
ಅಂದರೆ ಮಾಂತ್ರಿಕ ಸಹಸ್ರಧಾರದಲ್ಲಿ ವಿಷವನ್ನು ಬೆರೆಸಿ ಧ್ರುವನನ್ನು ಕೊಂದು ಬಿಡು.
ಅಂಬಾ, ಇದೇನೋ ಹೇಳುತ್ತಿದ್ದೀಯಾ? ನಿನ್ನ ಮಾಂತ್ರಿಕ ಶಕ್ತಿಗಳನ್ನ ಬಳಸಿ ಈ ಸ್ಮಶಾನದಲ್ಲಿ ನನಗೆ ವಾಸಿಸಲು ಸ್ಥಳ ನೀಡಿದ್ದೀಯಾ. ಆದ್ದರಿಂದ ನಿನ್ನ ಋಣಕ್ಕೆ ಬದಲಾಗಿ ನಾನು ಧ್ರುವನ ಶಕ್ತಿಯನ್ನು ಕಡಿಮೆ ಮಾಡಿದ್ದೇನೆ. ಆದರೆ ನಾನು ಅವನನ್ನು ಕೊಲ್ಲಲು ಸಾಧ್ಯವಿಲ್ಲ.
ಇಷ್ಟು ಹೇಳಿದ ಆ ಬಿಳಿ ಮುದುಕನ ಆತ್ಮವು ಇದ್ದಕ್ಕಿದ್ದಂತೆ ಎಲ್ಲೋ ಕಣ್ಮರೆಯಾಯ್ತು. ಅಂಬಾ ಆ ಆತ್ಮವನ್ನ ಅಲ್ಲಿಲ್ಲಿ ಹುಡುಕ್ತಾಲೇ ಇದ್ಲು. ಆದ್ರೆ ಅದು ಎಲ್ಲಿಯೂ ಸಿಗಲಿಲ್ಲ.
ಈ ಆತ್ಮ ನನಗೆ ಸಹಾಯ ಮಾಡಿಲ್ಲ ಅಂದರೆ ಏನಾಯಿತು? ನಾನು ಮಾಂತ್ರಿಕ ಶಕ್ತಿಗಳನ್ನು ಬಳಸಿ ಧ್ರುವನನ್ನು ಸೋಲಿಸುತ್ತೇನೆ.
ಅಂಬಾ ತನ್ನ ಅರಮನೆಗೆ ಹಿಂತಿರುಗಿದ್ಲು. ಅಂಬಾ ಅಲ್ಲಿಂದ ಹೋದ ತಕ್ಷಣ ಧ್ರುವ ಅದೇ ಸ್ಮಶಾನಕ್ ಬಂದ. ಧ್ರುವನ ತಾಯಿಯನ್ನ ಇದೇ ಸ್ಮಶಾನದಲ್ಲಿ ಹೂಳಲಾಗಿತ್ತು.
ಅಮ್ಮ, ಯಾಕೋ ಗೊತ್ತಿಲ್ಲ, ಆದ್ರೆ ಇವತ್ತು ನೀನು ತುಂಬಾ ನೆನ್ಪಾಗ್ತಾ ಇದೀಯ. ಇವತ್ತು ಬೆಳಿಗ್ಗೆ ಅಂಬ ನನ್ನನ್ನು ಅವಮಾನಿಸಿದಾಗ ನಿನ್ನ ಮುಖ ಮಾತ್ರ ನನ್ನ ಮನ್ಸಲ್ಲಿ ಸುಳಿದಾಡ್ತಾ ಇತ್ತು.
ಆಗ್ಲೇ ಇದ್ದಕ್ಕಿದ್ದಂತೆ ಸಮಾಧಿಯಲ್ಲಿ ವಾತಾವರಣ ಬದಲಾಗಲು ಪ್ರಾರಂಭಿಸಿತು. ಗಾಳಿ ವೇಗವಾಗಿ ಬೀಸಲಾರಂಭಿಸಿತು. ಇದ್ದಕ್ಕಿದ್ದಂತೆ ಎಲ್ಲಿಂದಲೂ ಬಿಳಿ ಹೊಗೆ ಬಂದಿತು.
ಅಮ್ಮ, ನಿಂಗೂ ನಾನು ಕೈಲಾಗ್ದವನು ಅಂತ ಅನ್ಸುತ್ತಾ? ನಾನು ಅಯೋಗ್ಯನಾ? ನಾನು ಜೀವನದಲ್ಲಿ ಏನನ್ನಾದ್ರೂ ಸಾಧಿಸ್ಬೇಕು. ಇಲ್ದಿದ್ರೆ ನಾನು ಸತ್ತ ಮೇಲೆ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕೂ ಆಗಲ್ಲ.
ಆಗ ಧ್ರುವನಿಗೆ ವಿಚಿತ್ರವಾದ ಶಬ್ದ ಕೇಳಿಸ್ತು. ಇದನ್ ಕೇಳಿದ ಧ್ರುವನಿಗೆ ಆಘಾತವಾಯ್ತು.
ಅರೆ ಧ್ರುವ, ಎಷ್ಟು ಬೇಗ ಸಾಯೋ ಯೋಚನೆ ಎಲ್ಲಿಂದ ಬಂತು? ನೀನು ಜೀವನದಲ್ಲಿ ಗಳಿಸೋದು ಬಹಳಷ್ಟು ಇದೆ.
ಯಾರು ಯಾರು ನೀನು? ನನ್ನ ಎದುರಿಗೆ ಬಾ.
ನಾನು ಯಾರು ಅನ್ನೋದು ಈಗ ಮುಖ್ಯವಲ್ಲ, ಆದರೆ ನಾನು ಇಲ್ಲಿಗೆ ಏಕೆ ಬಂದಿದ್ದೇನೆ ಎಂಬುದು ಮುಖ್ಯ.
ಧ್ರುವನಿಗೆ ಆಶ್ಚರ್ಯವಾಯ್ತು. ಯಾಕಂದ್ರೆ ಆ ಸಮಯದಲ್ಲಿ ಅವನ ತಾಯಿಯ ಸಮಾಧಿಯಲ್ಲಿ ಅವನನ್ನ ಹೊರತುಪಡಿಸಿ ಬೇರೆ ಯಾರೂ ಇರ್ಲಿಲ್ಲ. ನಂತರ ಅದೇ ಧ್ವನಿ ಮತ್ತೆ ಅವನ ಕಿವಿ ಕೇಳಿಸ್ತು.
ಧ್ರುವ, ನನ್ನನ್ನು ಅಲ್ಲಿ ಇಲ್ಲಿ ಹುಡುಕುವುದನ್ನು ನಿಲ್ಲಿಸು. ನಾನು ನಿನ್ನ ಕಡಗದಲ್ಲಿ ಇದ್ದೇನೆ.
ಇದನ್ ಕೇಳಿದ ಧ್ರುವ ತನ್ನ ಬಲಗೈಯಲ್ಲಿ ಧರಿಸಿದ್ದ ಕಪ್ಪು ಹರಳಿನಿಂದ ಮಾಡಿದ ಕಡಗವನ್ನ ನೋಡ್ದ. ಧ್ರುವನ ಕಡಗದಿಂದ ಬಿಳಿ ಹೊಗೆ ಹೊರಬರಲು ಪ್ರಾರಂಭಿಸಿತು. ಇದ್ದಕ್ಕಿದ್ದಂತೆ ಅದೇ ವೃದ್ಧನ ಬಿಳಿ ಆತ್ಮವು ಧ್ರುವನ ಮುಂದೆ ಬಂದು ನಿಂತಿತು. ಧ್ರುವ ಭಯದಿಂದ ತತ್ತರಿಸ್ದ.
ಯಾರ್ ನೀನು? ನನ್ನ ಕಡಗದಲ್ಲಿ ಏನ್ ಮಾಡ್ತಿದ್ದೆ?
<laughs> ನಾನು ನಿನಗೆ ಸಹಾಯ ಮಾಡಲು ಇಲ್ಲಿಗೆ ಬಂದಿದ್ದೇನೆ. ನಾನು ನಿನಗೆ ಧನ್ಯವಾದ ಹೇಳಬೇಕು, ಏಕೆಂದರೆ ಕಳೆದ 3 ವರ್ಷಗಳಿಂದ ನೀನು ನನ್ನನ್ನು ನಿನ್ನ ಕಡಗದಲ್ಲಿ ಸುರಕ್ಷಿತವಾಗಿಟ್ಟುಕೊಂಡಿದ್ದೆ. ಧನ್ಯವಾದಗಳು ಧ್ರುವ, ತುಂಬಾನೇ ಧನ್ಯವಾದಗಳು.
ಬಿಳಿ ಆತ್ಮದಿಂದ ಈ ಮಾತನ್ನ ಕೇಳಿ ಧ್ರುವನಿಗೆ ಸಿಡಿಲು ಬಡ್ದಂತಾಯ್ತು. ಅವನು ಕೋಪದಿಂದ ಹೇಳ್ದ.
ಹಾಗಾದ್ರೆ ನೀನು ಕಳೆದ 3 ವರ್ಷಗಳಿಂದ ನನ್ನ ಕಡಗದಲ್ಲೇ ಅಡಗಿಕೊಂಡಿದ್ದೆ. ಹಾಗಾದ್ರೆ ನನ್ನ ಶಕ್ತಿಗಳು ಕಡಿಮೆ ಆಗೋಕೆ ನೀನೇ ಕಾರಣನಾ? ಯಾಕಂದ್ರೆ ನೀನು ನನ್ನ ಖಡ್ಗ ಸೇರಿದಾಗ್ಲಿಂದ ನನ್ನ ಶಕ್ತಿಗಳು ಹೆಚ್ಚಾಗ್ತಿಲ್ಲ.
ಧ್ರುವನ ಈ ಮಾತನ್ ಕೇಳಿದ ಆ ಆತ್ಮ ಇನ್ನಷ್ಟು ನಗಲು ಪ್ರಾರಂಭಿಸ್ತು. ಬಿಳಿ ಆತ್ಮದ ಈ ನಗು ಕಂಡ ಧ್ರುವನಿಗೆ ತಾನು ಯೋಚಿಸಿದ್ದು ಸತ್ಯವೆಂದು ಗೊತ್ತಾಯ್ತು. ಅಷ್ಟರಲ್ಲೇ ಆ ಆತ್ಮವು ಧ್ರುವನಿಗೆ ಹೇಳಿತು.
ನೀನು ಹೇಳಿದ್ದು ಸರಿಯೇ, ಆದರೆ ನಾನು ಇವನ್ನೆಲ್ಲ ಬೇಕೆಂದು ಮಾಡಿದ್ದಲ್ಲ. ಯಾರೋ ನನಗೆ ಹೀಗೆ ಮಾಡಲು ಹೇಳಿದರು.
ವಿದುರನ ಮಾತು ಕೇಳಿದ ಧ್ರುವ ಅಲ್ಲೇ ನಿಂತು ಅವನ ಮಾತುಗಳನ್ನ ಕೇಳಲು ಪ್ರಾರಂಭಿಸ್ದ.
ನನ್ನ ಹೆಸರು ವಿದುರ. ನೀನು 3 ವರ್ಷಗಳಲ್ಲಿ ಮಹಾರಥಿಯಾಗಬೇಕು ಮತ್ತು ನಿನ್ನ ಭಾವಿ ಪತ್ನಿ ಅಂಬಾ ಜೊತೆ ಸ್ಪರ್ಧಿಸಬೇಕು ಎಂದು ನನಗೆ ಗೊತ್ತು. ನಿನ್ನ ಶಕ್ತಿಗಳು ಏಕೆ ಹೋಗಿವೆ ಮತ್ತು ಅವುಗಳನ್ನು ಹೇಗೆ ಮರಳಿ ಪಡೆಯಬೇಕು ಅನ್ನುವುದು ನನಗೆ ಗೊತ್ತು.
ವಿದುರನ ಮಾತುಗಳನ್ನ ಕೇಳಿದ ಧ್ರುವ ಬಿಟ್ಕಣ್ಣು ಬಿಟ್ಟಂತೆ ನೋಡ್ತಾ ಇದ್ದ.
ಆದ್ರೆ ಇದೆಲ್ಲ ನಿನ್ಗೆ ಗೊತ್ತು?
ಸಮಯ ಬಂದಾಗ ನಿನಗೆ ಎಲ್ಲವೂ ತಿಳಿಯುತ್ತದೆ. ಸದ್ಯಕ್ಕೆ ನೀನು ನಿನ್ನ ಮೇಲೆ ಮಾತ್ರ ಗಮನ ಕೊಡು.
ನಾನು ಏನ್ ಮಾಡ್ಬೇಕು?
ಸದ್ಯಕ್ಕೆ ನೀನು ನನ್ನ 3 ಷರತ್ತುಗಳನ್ನು ಒಪ್ಪಬೇಕು. ನೀನು ಷರತ್ತುಗಳನ್ನು ಒಪ್ಪಿದರೆ ನಿನ್ನ ಶಕ್ತಿಗಳನ್ನು ವಾಪಸ್ ಪಡೆಯಲು ನಾನು ನಿನಗೆ ಸಹಾಯ ಮಾಡುತ್ತೇನೆ.
ಷರತ್ತುಗಳ? ಯಾವ ಷರತ್ತುಗಳು?
ಮೊದಲ ಷರತ್ತು ಏನೆಂದರೆ, ಮತ್ತೆ ಈ ಕಡಗದಲ್ಲಿರೋಕೆ ನನಗೆ ಒಂದು ಜಾಗ ನೀಡಬೇಕು.
ಇಲ್ಲ ಇಲ್ಲ, ಅದ್ ಹೇಗೆ ಇನ್ನೊಮ್ಮೆ ಜಾಗ ಕೊಡ್ಲಿ? ಮೊದ್ಲೇ ಒಂದು ಸಲ ನನ್ನ ಶಕ್ತಿಗಳು ಕುಂದಿವೆ. ಯಾರಿಗ್ ಗೊತ್ತು, ಈ ಬಾರಿ ನಾನು ಸಂಪೂರ್ಣವಾಗಿ ದುರ್ಬಲನಾಗ್ಬೋದು.
ನನ್ನನ್ನು ನಂಬು, ನೀನು ಎಲ್ಲ ಶಕ್ತಿಗಳನ್ನು ವಾಪಸ್ ಪಡೀತೀಯ. ನಾನು ನಿನಗೆ ಮಾತು ಕೊಡುತ್ತೇನೆ.
ಧ್ರುವ 2 ನಿಮಿಷ ಯೋಚಿಸಿ ಸ್ವಲ್ಪ ಸಮಯದ ನಂತರ ಅವನು ಷರತ್ತನ್ನ ಒಪ್ತಾನೆ.
ಸರಿ, ನಿನ್ನ ಮೊದಲ ಷರತ್ತನ್ನ ನಾನು ಒಪ್ತೀನಿ. ಎರಡನೇ ಷರತ್ ಹೇಳಿ.
ಇಂದಿನಿಂದ ನಿನ್ನ ಜೀವನದ ಎಲ್ಲಾ ನಿರ್ಧಾರಗಳನ್ನು ನಾನು ತೆಗೆದುಕೊಳ್ಳುತ್ತೇನೆ.
ಸರಿ, ಇಂದಿನಿಂದ ನಾನು ನಿಮ್ಮನ್ನ ಗುರುವಾಗಿ ಸ್ವೀಕರಿಸ್ತೀನಿ. ಮೂರನೇ ಷರತ್ತೇನು?
ವಿಧುರನ ಮೂರನೇ ಷರತ್ತನ್ನ ಕೇಳಿದ ಧ್ರುವನಿಗೆ ಕಾಲ ಕೆಳಗಿನ ಭೂಮಿಯೇ ಕುಸ್ದಂತಾಯ್ತು. ಅವನು ವಿಧುರನ ಮುಂದೆ ಮಂಡಿಯೂರಿ ಕುಳಿತ.
ಇದೇನ್ ಹೇಳ್ತಿದ್ದೀರಾ ನೀವು? ಇದು ಎಷ್ಟು ಅಪಾಯಕಾರಿ!
ನೀನೇನಾದರೂ ಮತ್ತೊಮ್ಮೆ ಮಹಾರಥಿ ಪದವಿ ಪಡೆದುಕೊಳ್ಳಬೇಕೆಂದರೆ ನೀನು ಇದನ್ನು ಮಾಡಲೇಬೇಕು.
ಆದ್ರೆ ಶಕ್ತಿಗಳನ್ನ ಪಡೆಯೋಕೆ ನಾನ್ ನಿಮ್ಗೆ ಜೀವಂತ ಮನುಷ್ಯನ ದೇಹನ ಹೇಗ್ ಕೊಡ್ಲಿ?
ಈ ಕೆಲಸ ನಿನ್ನಿಂದ ಸಾಧ್ಯವಾಗದಿದ್ದರೆ ಪರವಾಗಿಲ್ಲ, ನಾನು ಇಲ್ಲಿಂದ ಹೊರಡುತ್ತೇನೆ.
ವಿಧುರನ ಮಾತು ಕೇಳಿದ ನಂತರ ಧ್ರುವ ಆಲೋಚನೆಯಲ್ಲಿ ಮುಳುಗ್ದ ಮತ್ತು ಅವನು ಆತುರದಿಂದ ಅಂದ,
ಕೇವಲ ದರ್ಶಿಕ್ ಮತ್ತೆ ಅಂಬಾಳನ್ನ ಸೋಲ್ಸೋಕೆ ನಾನು ಈ ಅಪಾಯದ ಕೆಲಸನ ಮಾಡ್ತೀನಿ. ನಿಮ್ಮ ಮೂರನೇ ಷರತ್ತನ್ನ ಸಹ ನಾನು ಒಪ್ಪುತ್ತೇನೆ.
ತನ್ನ ಶಕ್ತಿಗಳನ್ನ ಮರಳಿ ಪಡೆಯಲು ಧ್ರುವನು ಎಲ್ಲಾ ಮಿತಿಗಳನ್ನ ಮೀರಿ ವಿದುರನ ಎಲ್ಲಾ ಷರತ್ತುಗಳನ್ನು ಸಹ ಒಪ್ಕೊಂಡ.
ಸರಿ ಆಚಾರ್ಯ, ಈಗ ಹೇಳಿ, ನನ್ನ ತರಬೇತಿ ಯಾವಾಗ ಪ್ರಾರಂಭ ಆಗುತ್ತೆ?
ನಾಳೆಯಿಂದ. ಆದರೆ ಅದಕ್ಕೂ ಮೊದಲು ನಾನು ನಿನಗೆ ಏನೋ ಕೊಡಬೇಕು
ಅಂತ ಹೇಳ್ತಾ ವಿದುರ ಒಂದು ಪೆಟ್ಟಿಗೆಯನ್ನ ತೆರೆದ. ಆ ಪೆಟ್ಟಿಗೆಯನ್ನ ತೆರೆದ ತಕ್ಷಣ ಅದರಿಂದ ಹಸಿರು ಬೆಳಕು ಹೊರಬರಲು ಪ್ರಾರಂಭಿಸಿತು. ಅದರಲ್ಲಿ ಒಂದು ನೀಲಿ ಬಾಟಲಿ ಇತ್ತು. ಅದು ನೀರಿನಂತೆ ಕಾಣುವ ಯಾವುದೋ ವಸ್ತುವಿನಿಂದ ತುಂಬಿತ್ತು.
ನೀನು ಈ ನೀರನ್ನು ಒಂದೇ ಸಮನೆ ಕುಡಿಯಬೇಕು. ಇದನ್ನು ಕುಡಿದ ನಂತರ ನಿನ್ನ ದೇಹಕ್ಕೆ ವಿದ್ಯುತ್ ಹೊಡೆದಂತೆ ಭಾಸವಾಗುತ್ತದೆ. ಆದರೆ ಈ ನೀರು ನಿನ್ನ ಶಕ್ತಿಯನ್ನು 10 ಪಟ್ಟು ಹೆಚ್ಚಿಸುತ್ತದೆ.
ಮಾಂತ್ರಿಕ ನೀರು ಮತ್ತು ವಿದುರನ ತರಬೇತಿಯಿಂದಾಗಿ ಧ್ರುವನ ಶಕ್ತಿಗಳು ನಿಧಾನವಾಗಿ ಹೆಚ್ಚುತ್ತಿದ್ವು. ಒಂದಿನ ಧ್ರುವನು ಊರಿನ ಹಳೆಯ ಕಾಡಿನಲ್ಲಿ ಒಂದು ಭಯಾನಕ ಸರ್ಪದೊಂದಿಗೆ ಹೋರಾಡಿ ಅದನ್ನ ಕೊಂದ. ಆದ್ರೆ ನಿಜವಾದ ಆಟ ಇನ್ನೂ ಶುರುವಾಗಿರ್ಲಿಲ್ಲ. ಇಂದು ಆ ಮಹತ್ವದ ದಿನವಾಗಿತ್ತು. ಧ್ರುವ ಮತ್ತು ಅಂಬ ಮತ್ತೊಮ್ಮೆ ಮುಖಾಮುಖಿಯಾಗಿ ನಿಂತರು.
ನೋಡ್ರೋ, ಊರಿನ ಅತ್ಯಂತ ದುರ್ಬಲ ಹುಡುಗ ತನ್ನ ಬಾವಿ ಪತ್ನಿಯಿಂದ ಹೊಡೆತ ತಿನ್ನಲು ಬಂದಿದ್ದಾನೆ.
ಅರೆ ರೇ, ಎಂತ ನಾಚಿಕೆಗೇಡಿ ಗಂಡಿವ್ನು! ಅವನಿಂದ ಒಂದು ಇರುವೆನೂ ಕೊಲ್ಲೋಕ್ ಸಾಧ್ಯ ಇಲ್ಲ. ಇನ್ನು ಅತಿ ಶಕ್ತಿಶಾಲಿ ಅಂಬಾಳನ್ನ ಸೋಲ್ಸುವ ಕನ್ಸ್ ಕಾಣ್ತಿದ್ದಾನೆ.
ಅವನ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ಬಹಳ ಹಿಂದೆಯೇ ತ್ರಿಗರ್ತ ಸಾಮ್ರಾಜ್ಯ ಬಿಟ್ಟು ಓಡ್ ಹೋಗ್ತಿದ್ರು.
ಜನರ ಮಾತ್ ಕೇಳಿದ ಅಂಬ ನಗ್ತಾ ಧ್ರುವನಿಗೆ ಹೇಳಿದ್ಲು,
ಜನರಿಂದ ಇಷ್ಟೊಂದು ಅವಮಾನಕ್ಕೊಳಗಾದ ನಂತರವೂ ನೀನು ನನ್ನ ಜೊತೆ ಸ್ಪರ್ಧಿಸುತ್ತೀಯಾ? ಇನ್ನೂ ಸಮಯವಿದೆ. ಸಂಬಂಧದಲ್ಲಿ ಇರೋ ಅಲ್ಪ ಸ್ವಲ್ಪ ಮರ್ಯಾದೆಯನ್ನಾದರೂ ಉಳಿಸಿಕೋ.
ನಿನಗೆ ನನ್ನ ಮರ್ಯಾದೆ ಬಗ್ಗೆ ಕಾಳಜಿ ಇದ್ದಿದ್ರೆ ನೀನು ಸಂಬಂಧನ ಮುರಿಯೋಕೆ ನಿರ್ಧರಿಸ್ತಿರ್ಲಿಲ್ಲ.
ಕಾಳಜಿ? ಅದು ನಿನ್ನ ಮೇಲಾ? ಹೌದಾ? ನನ್ನ ಕೈಲಿ ಸಾಧ್ಯವಾಗಿದ್ದರೆ ಈಗಿಂದೀಗ್ಲೇ ಇವರಿಗೆ ಹೇಳಿ ನಿನ್ನನ್ನು ತ್ರಿಗರ್ತ ಸಾಮ್ರಾಜ್ಯದಿಂದ ಹೊರಗೆ ಹಾಕುತ್ತಿದ್ದೆ. ಪರವಾಗಿಲ್ಲ, ನೀನು ಈಗ ಸೋತ್ರೆ ನೀನೇ ಅವಮಾನಕ್ಕೊಳಗಾಗಿ ಸಾಮ್ರಾಜ್ಯ ಬಿಟ್ಟು ಹೋಗ್ತೀಯ.
ಸೋಲು ಗೆಲುವಿನ ನಿರ್ಧಾರ ವಿಧಿ ಕೈಯಲ್ಲಿದೆ. ಆದರೆ ಇಂದು ನಾನು ನಿನ್ನ ಈ ದುರಹಂಕಾರನ ಮುರ್ದೇ ತೀರ್ತೀನಿ.
ಸೇಡಿನ ಬೆಂಕಿಯಲ್ಲಿ ಉರಿಯುತ್ತಿರುವ ಧ್ರುವ ಅಂಬಾಳನ ಹೋರಾಟದಲ್ಲಿ ಸೋಲಿಸ್ತಾನ? ಧ್ರುವ ಮತ್ತು ಅಂಬಾಳ ಸಂಬಂಧ ಇಂದು ಶಾಶ್ವತವಾಗಿ ಮುರಿಯುತ್ತದೆಯೇ? ವಿದುರನ ಒಂದು ಕಾಲದಲ್ಲಿ ಅಂಬಾಳಿಗಾಗಿ ಮಾಡುತ್ತಿದ್ದ ಎಂಬ ಸತ್ಯ ಧ್ರುವನಿಗೆ ತಿಳಿಯುತ್ತದೆಯೇ? ವಿದುರನು ಧ್ರುವನನ್ನ ನಿಜವಾಗಿಯೂ 100 ಆನೆಗಳಷ್ಟು ಬಲಶಾಲಿಯನ್ನಾಗಿ ಮಾಡಿದ್ದಾನೆಯೇ ಅಥವಾ ಅವನಿಗೆ ಮೋಸ ಮಾಡಿದ್ದಾನ? ಪ್ರೀತಿ ಮತ್ತು ಶಕ್ತಿಗಳ ಈ ಯುದ್ಧದಲ್ಲಿ ಧ್ರುವ ತನ್ನ ಗೌರವವನ್ನ ಉಳಿಸಿಕೊಳ್ಳಲು ಸಾಧ್ಯವಾಗುತ್ತದೆಯೇ? ತನ್ನ ಕಡಿಮೆ ಶಕ್ತಿಯಿಂದಾಗಿ ಅವಮಾನಿಸಿದ ಜನರ ಮುಂದೆ ಧ್ರುವ ಏನಾದರೂ ದೊಡ್ಡ ಪವಾಡವನ್ನ ಮಾಡಲು ಸಾಧ್ಯವಾಗುತ್ತದೆಯೇ? ನೀವು pocket FM ಅನ್ನ ಉಚಿತವಾಗಿ ಡೌನ್ಲೋಡ್ ಮಾಡುವ ಮೂಲಕ ಅದನ್ನ ಕೇಳಬಹುದು.